ಮೊನ್ನೆ ಒಂದು ಪ್ರಶ್ನೆ ಕೇಳಿದೆ ನಾನು, ಕೋಟ್ಯಾಂತರ ದರ್ಶನ್ ಸರ್ ಅವರ ಅಭಿಮಾನಿಗಳಲ್ಲಿ ಅತಿ ದೊಡ್ಡ ಫ್ಯಾನ್ ಯಾರು ಅಂತ ಅಂದಾಗ Dhaveer ಅವರು ನಾನೇ ಅಂತ ಹೇಳಿದ್ದಾರೆ. ಅದನ್ನ ಪ್ರೂವ್ ಕೂಡ ಮಾಡಿದ್ದಾರೆ. ಅಭಿಮಾನಿಯಾಗಿ ದರ್ಶನ್ ಸರ್ ಅವರ ಕಾಟೇರ ಚಿತ್ರದ ಬಗ್ಗೆ ಟ್ರೈಲರ್ ಲಾಂಚ್ ಆಯ್ತು ಇವತ್ತು, ಹೆಂಗ್ ಅನ್ಸ್ತಾ ಇದೆ?
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ ಅಣ್ಣ. Thank you so much. ನಮ್ಮ ಕೈವಾ ಚಿತ್ರಗೆ ಇಷ್ಟು ಸಪೋರ್ಟ್ ಮಾಡಿ ಎಲ್ಲ ಕಡೆ ಯಶಸ್ವಿಯಾಗಿ ಅಂದರೆ ಪ್ರದರ್ಶನ ಕಾಣ್ತಿದೆ. ಇವತ್ತು ನಮ್ಮ ಸಿನಿಮಾದ ಬಗ್ಗೆ ಮಾತಾಡೋಕೆ ಬಂದಿಲ್ಲ. ನನ್ನ ಪ್ರೀತಿಯ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಣ್ಣ ಅವ್ರ ಚಿತ್ರ ಇದೇ ಡಿಸೆಂಬರ್ 29ನೇ ತಾರೀಕು ಕಾಟೇರ ರಿಲೀಸ್ ಆಗ್ತಿದೆ. ಅಣ್ಣ, ನಾನೇ ಫಸ್ಟ್ಲಿ ವಿಶ್ ಮಾಡ್ತೀನಿ ನಿಮಗೆ, ಕಂಗ್ರ್ಯಾಚುಲೇಷನ್ಸ್. ಸಿನಿಮಾ ಗೆದ್ದಾಗಿದೆ ಆಲ್ರೆಡಿ. ಅನುಶ್ರೀ ಮೇಡಮ್ ಆಗಲೇ ಹೇಳ್ತಿದ್ರು, ಭೂಮಿ ಗುಡುಗುತ್ತೆ, ಆ ಭೂಮಿ ನಡುಗುತ್ತೆ, ಆಕಾಶ ಗುಡುಗುತ್ತೆ ಅಂತ. ನಾನು ಇನ್ನೊಂದು ಸೇರಿಸ್ತೀನಿ, ಭೂಮಿ ನಡುಗುತ್ತೆ, ಆಕಶ ಗುಡುಗುತ್ತೆ, ಕಾಟೇರ ಗೆದ್ದಾಗಿದೆ. Thank you so much. ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಸದಾ ನಮ್ಮಂತ ಕಲಾವಿದರ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊಂಡಿರೋಣ.